ರೈತ ಸ್ನೇಹಿತರೆ, ನಿಮ್ ಹತ್ರ ಒಂದು ಮಾತು ಕೇಳ್ಬೇಕು. ಇವತ್ತು ನೋಡಿ, ಒಬ್ಬ ರೈತ ಅಡ್ಗೆ ಗ್ಯಾಸ್ ಸಿಲಿಂಡರ್ಗೆ ಸಾಲ ಮಾಡ್ತಾನೆ, ಹೊಲಕ್ಕೆ ಹಾಕೋಕೆ ಗೊಬ್ಬರ ಇಲ್ಲ ಅಂತ ಕಣ್ಣೀರ್ ಹಾಕ್ತಾನೆ. ಆದ್ರೆ ಅದೇ ರೈತನ ಮನೆ ಮುಂದೆ ಬೆಟ್ಟದ ಹಾಗೆ ಬಿದ್ದಿರೋ ಈ ಸಗಣಿಯನ್ನ ಮಾತ್ರ ಕಸ ಅಂತ ಬಿಸಾಕ್ಬಿಡ್ತಾನೆ. ಇವತ್ತು ನಾನು ಒಂದು ಸತ್ಯ ಹೇಳ್ತೀನಿ. ಇದನ್ನ ಪೂರ್ತಿಯಾಗಿ ಕೇಳಿದ್ಮೇಲೆ ನಿಮ್ಮ ಮನೆ ಮುಂದಿರೋ ಆ ಸಗಣಿಯನ್ನ ನೋಡೋ ದೃಷ್ಟಿಕೋನನೇ ಪೂರ್ತಿಯಾಗಿ ಬದಲಾಗುತ್ತೆ. ನೋಡ್ತಾ ಇರಿ. ಹೌದು, ನಮ್ಮ ಹಿರಿಯರ್ ಹೇಳ್ತಿದ್ರು, ಸಗಣಿ ಬಗ್ಗೆ ತಿಳಿದವನಿಗೆ ಅದು ಬಂಗಾರಕ್ಕಿಂತನೂ ಹೆಚ್ಚು ಬೆಲೆ ಬಾಳುತ್ತೆ ಅಂತ. ಇವತ್ತು ಆ ಸಗಣಿಯಿಂದ ನಾವು ಮಾಡಬಹುದಾದ 10 ಸೂಪರ್ ಉಪಯೋಗಗಳನ್ನ ನಾನು ನಿಮ್ಗೆ ತೋರಿಸ್ತೀನಿ. ಒಂದೇ ಒಂದ್ ರೂಪಾಯಿ ಖರ್ಚಿಲ್ಲ, ಆದ್ರೆ ನೂರಾರು ಉಪಯೋಗಗಳು. ಸರಿ, ಹಾಗಿದ್ರೆ ಬನ್ನಿ ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಇವತ್ತು ದೊಡ್ಡ ದೊಡ್ಡ ವಿಜ್ಞಾನಿಗಳು ಏನೆಲ್ಲ ಹೇಳ್ತಿದಾರೋ ಅದನ್ನೆಲ್ಲ ನಮ್ಮ ಅಜ್ಜ ತಾತಂದ್ರು 100 ವರ್ಷಗಳ ಹಿಂದೆನೆ ಮಾಡಿ ತೋರ್ಸ್ಬಿಟ್ಟಿದ್ರು. ನಮ್ಮ ಹಿರಿಯರು ಯಾವ ಕೆಮಿಕಲ್ ಗೊಬ್ಬರನೂ ಬಳಸಲಿಲ್ಲ, ಗ್ಯಾಸ್ ಸಿಲಿಂಡರ್ ನೋಡಿರ್ಲಿಲ್ಲ, ಯಾವ ಕೀಟನಾಶಕನೂ ಹೊಡಿಲಿಲ್ಲ. ಆದ್ರೂ ಅವರ ಹೊಲ ಸಮೃದ್ಧವಾಗಿತ್ತು, ಅವರ ಮನೆ ಆರೋಗ್ಯವಾಗಿತ್ತು, ಅವರ ಇಡೀ ಕುಟುಂಬನೂ ಆರೋಗ್ಯವಾಗಿತ್ತು. ಆದ ಕಾರಣ ಏನ್ ಗೊತ್ತಾ? ಅವರು ಸಗಣಿಯನ್ನ ದೇವರು ಅಂತ ಗೌರವಿಸ್ತಿದ್ರು. ಹಾಗಿದ್ರೆ ಬನ್ನಿ, ಆ 10 ಸರಳ ಉಪಯೋಗಗಳು ಯಾವುವು ಅಂತ ಒಂದೊಂದಾಗಿ ನೋಡೋಣ. ನಮ್ಮ ಮನೆ, ನಮ್ಮ ಹೊಲ, ನಮ್ಮ ಜಾನುವಾರುಗಳನ್ನ ಒಂದೇ ಒಂದು ಪೈಸೆ ಖರ್ಚಿಲ್ದೆ ಹೇಗೆ ಕಾಪಾಡ್ಕೊಳ್ಬಹುದು ಅಂತ ತಿಳ್ಕೊಳ್ಳೋಣ. ಸಂಜೆ ಆಯ್ತು ಅಂದ್ರೆ ಸಾಕು, ಸೊಳ್ಳೆಗಳ ಕಾಟ ಶುರು ಅಲ್ವಾ? ಅದಕ್ಕೊಂದು ಅತ್ಯಂತ ಸರಳವಾದ ಉಪಾಯ ಇಲ್ಲಿದೆ. ನೋಡಿ, ಇಷ್ಟೇ ಮಾಡ್ಬೇಕಾಗಿರೋದು. ಒಣಗಿದ ಸಗಣಿಗೆ ಸ್ವಲ್ಪ ಬೇವಿನ ಸೊಪ್ಪು ಹಾಕಿ ಹೊಗೆ ಹಾಕಿ. ಒಂದೇ ಒಂದು ಸೊಳ್ಳೆ ಕೂಡ ಸುಳಿಯೋದಿಲ್ಲ. ಅಂಗಡಿಯಿಂದ ತರೋ ವಿಷಕಾರಿ ಕಾಯಿಲ್ಗಳೆಲ್ಲ ಬೇಕೇ ಇಲ್ಲ. ಇದು ಮಕ್ಕಳಿಗೆ ತುಂಬಾನೇ ಸುರಕ್ಷಿತ. ನೆನ್ಪಿದ್ಯಾ, ನಮ್ಮ ಅಜ್ಜಿ ಮನೆಗ್ ಹೋದಾಗ ಒಂಥರ ತಂಪಾದ ಪರಿಶುದ್ಧವಾದ ವಾತಾವರಣ ಇರ್ತಿತ್ತು. ಅದಕ್ಕೆ ಕಾರಣ ಏನು ಅಂತ ಎಂದಾದ್ರೂ ಯೋಚಿಸಿದ್ದೀರಾ? ಉತ್ತರ ಇಲ್ಲೇ ಇದೆ. ಹೌದು, ಸಗಣಿ ಸಾರಿಸೋದು. ಇದು ನೆಲದಲ್ಲಿರೋ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನ ಸಾಯಿಸುತ್ತೆ, ಮನೆಯನ್ನ ನೈಸರ್ಗಿಕವಾಗಿ ತಂಪಾಗಿಡುತ್ತೆ. ಅಷ್ಟೇ ಅಲ್ಲ, ಯಾವುದೇ ಕೆಟ್ಟ ವಾಸನೆ ಇದ್ರೂ ಅದನ್ನ ತೆಗೆದುಹಾಕುತ್ತೆ. ವಾರಕ್ಕೆ ಒಂದ್ಸಲ ಮಾಡಿದ್ರೆ ಸಾಕು. ರಾಸಾಯನಿಕ ಗೊಬ್ಬರ ಹಾಕಿ ಹಾಕಿ ನಮ್ಮ ಭೂಮಿ ತಾಯಿ ಸುಸ್ತಾಗಿ ಹೋಗಿದ್ದಾಳಾ? ಆ ಮಣ್ಣಿಗೆ ಮತ್ತೆ ಜೀವ ತುಂಬೋಕೆ ಇಲ್ಲಿದೆ ಒಂದು ಅದ್ಭುತ ಅಮೃತ. ಇದನ್ನ ಬಳಸಿದ ಮೇಲೆ ನೋಡಿ, ನಿಮ್ಮ ಗಿಡಗಳು ಎಷ್ಟು ಖುಷಿಯಾಗಿ ಬೆಳೆಯುತ್ತೆ ಅಂತ. ಅವು ನಿಮ್ ಜೊತೆ ಮಾತಾಡೋ ಹಾಗೆ ಅನ್ಸುತ್ತೆ. ಯಾಕೆಂದ್ರೆ ಇದು ಮಣ್ಣಿಗೆ ಜೀವ ಕೊಡುತ್ತೆ. ಒಳ್ಳೆ ಬೆಳವಣಿಗೆ, ಗಟ್ಟಿಮುಟ್ಟಾದ ಗಿಡಗಳು ಎಲ್ಲವೂ ನಿಮ್ದಾಗುತ್ತೆ. ಗ್ಯಾಸ್ ಬೆಲೆ ದಿನೇ ದಿನೇ ಆಕಾಶಕ್ಕೆ ಹೋಗ್ತಿದ್ಯಾ? ಚಿಂತೆ ಬಿಡಿ, ನಮ್ಮತ್ರ ಇದೆ ಬಡವರ LPG. ಅದೇ ಸಗಣಿ ಭರಣಿ. ಅಡಿಗೆ ಮಾಡೋಕೆ, ನೀರ್ ಕಾಯಿಸೋಕೆ ಎಲ್ಲದಕ್ಕೂ ಇದೇ ನಮ್ಮ ಉಚಿತ ಇಂಧನ.
ರೈತರೇ, ಗಮನ ಕೊಟ್ಟು ಕೇಳಿ. ಇಲ್ಲಿಯವರೆಗೂ ನಾನ್ ಹೇಳಿದ್ದು ಬರೀ ಉಪಯೋಗಗಳು. ಆದ್ರೆ ಈಗ ನಾನ್ ಹೇಳೋದು ನೇರ ನೇರ ಲಾಭ. ಬನ್ನಿ, ಒಂದು ಚಿಕ್ಕ ಲೆಕ್ಕಾಚಾರ ನೋಡೋಣ. ಮೊದ್ಲು ನೋಡಿ, ರಾಸಾಯನಿಕ ಗೊಬ್ಬರಕ್ಕೆ ಕಮ್ಮಿ ಅಂದ್ರೂ 5,000 ಖರ್ಚು ಮಾಡ್ತೀವಿ. ಅದೇ ಜೀವಾಮೃತ ಮಾಡಿದ್ರೆ 0 ರೂಪಾಯಿ. ಕೀಟನಾಶಕಕ್ಕೆ 2,000 ಖರ್ಚಾಗತ್ತೆ. ಅದೇ ಸಗಣಿ ನೀರನ್ನ ಸ್ಪ್ರೇ ಮಾಡಿದ್ರೆ ಒಂದು ಪೈಸೆ ಖರ್ಚಿಲ್ಲ. ಇನ್ನು ಅಡಿಗೆ ಗ್ಯಾಸ್ ತಿಂಗಳಿಗೆ 1,100 ರೂಪಾಯಿ. ಆದ್ರೆ ಬೆರಣಿ ಬಳಸಿದ್ರೆ ಹೆಚ್ಚೆಂದ್ರೆ 200 ರೂಪಾಯಿ. ಅಂದ್ರೆ 8,000 ಖರ್ಚು ಮಾಡೋ ಜಾಗದಲ್ಲಿ ಕೇವಲ 200 ರೂಪಾಯಿ. ಸ್ನೇಹಿತರೆ, ಇದು ಸುಮ್ನೆ ಲೆಕ್ಕ ಅಲ್ಲ, ಇದು ನಿಮ್ಮ ಜೀವನದ ನೇರ ಉಳಿತಾಯ. ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದ ವಿಷಯ ಏನಂದ್ರೆ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಅಲ್ಲ ಸಮಸ್ಯೆ. ನಮ್ಮ ಹಿರಿಯರು ನಮ್ಗೆ ಕೊಟ್ಟಿದ್ದ ಜ್ಞಾನವನ್ನೇ ನಾವು ಮರ್ತುಬಿಟ್ಟಿದ್ದೀವಿ. ನಮ್ಮ ತಾತ LPG gas ಬಳಸಿಲ್ಲ, ಆದ್ರೆ ಅವರು ಯಾವತ್ತೂ ಸಾಲಾಗಾರ ಆಗ್ಲಿಲ್ಲ. ಇವತ್ತಿನ ರೈತ ಮಾಡರ್ನ್ ಆಗಿದ್ದಾನೆ, ಆದ್ರೆ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ಸರಿ, ಮುಂದಿನ ಉಪಯೋಗಗಳನ್ನ ಬೇಗ ಬೇಗ ನೋಡೋಣ. ನಿಮ್ಮ ಕೊಟ್ಟಿಗೆಯಲ್ಲಿ ನೊಣಗಳ ಕಾಟ ಜಾಸ್ತಿ ಇದ್ರೆ ಸಗಣಿ ನೀರನ್ನ ಅದರ ಸುತ್ತ ಸ್ಪ್ರೇ ಮಾಡಿ, ಸಾಕು, ನೊಣಗಳು ಹತ್ತಿರಕ್ಕೂ ಬರೋದಿಲ್ಲ. ಇನ್ನೊಂದು ಬೀಜೋಪಚಾರ. ಯಾವುದೇ ಬೀಜ ಬಿತ್ತನೆ ಮಾಡೋಕು ಮುಂಚೆ ಅದನ್ನ ಸ್ವಲ್ಪ ಸಗಣಿ ನೀರಿನಲ್ಲಿ ನೆನೆಸಿಟ್ಟು ಬಿತ್ತನೆ ಮಾಡಿದ್ರೆ ಅದು ಚೆನ್ನಾಗಿ ಮೊಳಕೆಯೊಡೆಯುತ್ತೆ ಮತ್ತೆ ರೋಗಾನೂ ಬರೋದಿಲ್ಲ. ಏಳನೆಯ ಉಪಯೋಗ ಕಾಂಪೋಸ್ಟ್ ಗೊಬ್ಬರ. ಕಾಂಪೋಸ್ಟ್ ಗೊಬ್ಬರಕ್ಕೆ ಸಗಣಿಗಿಂತ ಉತ್ತಮವಾದದ್ದು ಬೇರೆ ಯಾವುದೂ ಇಲ್ಲ. ಇದು ಮಣ್ಣನ್ನ ಜೀವಂತವಾಗಿಡುತ್ತೆ. ಇನ್ನು ಎಂಟನೆಯದು ಸಗಣಿ ಧೂಪ. ಸಗಣಿಗೆ ಬೇವು, ಅರಿಶಿಣದಂತಹ ಔಷಧಿಗಳನ್ನ ಸೇರಿಸಿ ಧೂಪ ಹಾಕಿದ್ರೆ ಮನೆಯ ವಾತಾವರಣ ಶುದ್ಧವಾಗುತ್ತೆ. ಸಣ್ಣಪುಟ್ಟ ಕೀಟಗಳು ಹೊರಟು ಹೋಗ್ತವೆ. ಮನೇಲಿರೋ ಹೂವಿನ ಗಿಡಗಳಿಗೆ ಒಣಗಿದ ಸಗಣಿ ಪುಡಿಯನ್ನ ಮಣ್ಣಿಗೆ ಹಾಕಿ ನೋಡಿ. ಅದು ಒಂದು ಸೂಪರ್ ಟಾನಿಕ್ ಥರ ಕೆಲಸ ಮಾಡುತ್ತೆ. ಗಿಡಗಳು ಹಚ್ಚ ಹಸಿರಾಗಿ ಬೆಳೀತವೆ. ಇನ್ನು ಕೊನೆಯದಾಗಿ 10ನೇ ಉಪಯೋಗ. ಮನೆ ಗೋಡೆಗಳಿಗೆ ಸಗಣಿಯಿಂದ ಸಾರಿಸಿದ್ರೆ ಅದು ಕರೆಂಟ್ ಇಲ್ಲದ AC ಇದ್ದ ಹಾಗೆ. ಬೇಸಿಗೆ ಕಾಲದಲ್ಲಿ ಮನೆ ತಂಪಾಗಿರುತ್ತೆ. ಇವತ್ತು ವಿಜ್ಞಾನ ಕೂಡ ಇದನ್ನೇ ಹೇಳ್ತಿದೆ. ಸಗಣಿಯಲ್ಲಿ ಕೋಟ್ಯಾಂತರ ಒಳ್ಳೆಯ ಬ್ಯಾಕ್ಟೀರಿಯಾಗಳಿವೆ, ಅದು ರೋಗಗಳನ್ನ ತಡೆಯುತ್ತೆ ಅಂತ. ನಮ್ಮ ತಾತಂದ್ರು ಇದನ್ನ ಯಾವ ಪುಸ್ತಕದಲ್ಲೂ ಓದಿರ್ಲಿಲ್ಲ. ತಮ್ಮ ಅನುಭವದಿಂದಲೇ ಇದನ್ನೆಲ್ಲ ತಿಳಿದುಕೊಂಡಿದ್ರು. ಅವರ ಕೈಯಲ್ಲೇ ಸಾಕ್ಷಿ ಇತ್ತು. ಹಾಗಾಗಿ ರೈತ್ರೆ, ದಯವಿಟ್ಟು ನಿಮ್ಮ ಮನೆಯಲ್ಲಿರೋ ಹಸುವನ್ನ ಕೇವಲ ಹಾಲು ಕೊಡುವ ಒಂದು ಯಂತ್ರ ಅಂತ ನೋಡ್ಬೇಡಿ. ಅವಳು ನಿಮ್ಮ ಇಡೀ ಕುಟುಂಬದ ಭದ್ರತೆಯ ಮೂಲ. ಈ ಒಂದು ಮಾತನ್ನ ಚೆನ್ನಾಗ್ ನೆನ್ಪಿಟ್ಕೊಳ್ಳಿ. ಆ ತಾಯಿಯ ಸಗಣಿಯೇ ನಿಮ್ಮ ಮನೆಯ ರಕ್ಷಣೆ, ನಿಮ್ಮ ಹೊಲದ ಶಕ್ತಿ ಮತ್ತು ನಿಮ್ಮ ಮಕ್ಕಳ ಭವಿಷ್ಯ. ನಾನು ಹೇಳಿದ ಈ ಮಾತು ನಿಮಗೆ ಸರಿ ಅನ್ಸಿದ್ರೆ ದಯವಿಟ್ಟು ನಿಮ್ಮ ಹಾಗೆ ಕಷ್ಟಪಡ್ತಿರೋ ಇನ್ನೊಬ್ಬ ರೈತನಿಗೆ ಇದನ್ನ ತಲುಪಿಸಿ. ಇದೇ ಥರದ ನಮ್ಮ ಹಿರಿಯರ ಜ್ಞಾನದ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂದ್ರೆ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಇಷ್ಟೇ ಅಲ್ಲ, ಮುಂದಿನ ಸಲ ಇದೇ ಸಗಣಿಯನ್ನ ಬಳಸಿ ತಿಂಗಳಿಗೆ ಸಾವಿರಾರು ರೂಪಾಯಿ ಹಣ ಗಳಿಸೋದು ಹೇಗೆ ಅನ್ನೋದನ್ನ ನಾನ್ ನಿಮ್ಗೆ ತೋರ್ಸ್ಕೊಡ್ತೀನಿ. ನೆನ್ಪಿಡಿ, ಸಗಣಿ ಕಸ ಅಲ್ಲ, ಅದು ನಿಜವಾದ ಖಜಾನೆ.